ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಸಹನಾ ಹೆಗ್ಡೆ ಗಡಿಮನೆ. ಪ್ರಜಾ ಸುಖೇ ಸುಖಂ ರಾಜ್ಞಃ ಪ್ರಜಾನಾಂಚ ಹಿತೇ ಹಿತಂ. ಅಂದರೆ ಪ್ರಜೆಗಳ ಸುಖದಲ್ಲಿ ತನ್ನ ಸುಖವನ್ನು, ಪ್ರಜೆಗಳ ಹಿತದಲ್ಲಿ ತನ್ನ ಹಿತವನ್ನು ಕಾಣುವವನೇ ನಿಜವಾದ ರಾಜ. ಅಕ್ಕಪಕ್ಕದ ಮನೆಯವರನ್ನು ಅಷ್ಟೇ ಏಕೆ, ಹತ್ತಿರದ ಸಂಬಂಧಿಗಳನ್ನು ತಮ್ಮವರೆಂದು ಕಾಣದ ಈ ಕಾಲಘಟ್ಟದಲ್ಲಿ ಇಡೀ ಭಾರತದ ಪ್ರಜಾವರ್ಗವನ್ನು ತಮ್ಮವರೆಂದು ಭಾವಿಸುತ್ತಾ, ಅಷ್ಟೇ ಅಲ್ಲದೆ G20ಯ ಅಧ್ಯಕ್ಷರಾಗಿದ್ದಾಗ ವಸುದೈವ ಕುಟುಂಬಕಂ, one earth one family one future ಎಂದು ಇಡೀ ಜಗತ್ತನ್ನು ಒಂದು ಕುಟುಂಬವಾಗಿಸಿದವರು ನಮ್ಮ ಪ್ರಧಾನಿ ಎಂಬುದು ನಮ್ಮ ಹೆಮ್ಮೆ. ನಾವೆಲ್ಲ ಭಾರತೀಯರೆಂದು ಪುನಃ ಪುನಃ ಜ್ಞಾಪಿಸುತ್ತಾ ಆರ್ಟಿಕಲ್ 370ಯನ್ನು ರದ್ದುಗೊಳಿಸಿ ನಮಸ್ತೆ ಶಾರದಾದೇವಿ ಕಾಶ್ಮೀರ ಪುರವಾಸಿನಿ ಎಂದು ಮತ್ತೆ ನಾವೆಲ್ಲ ಕೊಂಚ ನೆಮ್ಮದಿಯಿಂದ ಆರಾಧಿಸುತ್ತಿದ್ದೇವೆ ಎಂದರೆ ದಿಟ್ಟತನದ ನೇತಾರ NarendraModi ಯವರೇ ಕಾರಣ ಅಲ್ಲವೇ? ಕೊರೋನಾ ಬಂದು ಸಂಕಷ್ಟಕ್ಕೆ ಸಿಲುಕಿದಾಗ ಪ್ರತಿಯೊಬ್ಬರಿಗೂ ಆಹಾರ ಸಿಗುವಂತೆ ವ್ಯವಸ್ಥೆ ಮಾಡಿ, ಅಷ್ಟೇ ಅಲ್ಲದೆ ಭಾರತೀಯ ವಿಜ್ಞಾನಿಗಳ ಮೇಲೆ ಭರವಸೆಯನ್ನ ಇಟ್ಟು ಇಲ್ಲೇ ವ್ಯಾಕ್ಸಿನನ್ನು ಆವಿಷ್ಕರಿಸಿ ಪ್ರತಿಯೊಬ್ಬರಿಗೂ ಉಚಿತವಾಗಿ ವ್ಯಾಕ್ಸಿನ್ ನೀಡಿ, ಅಷ್ಟೇ ಅಲ್ಲದೆ ಅನೇಕ ಬಡ ರಾಷ್ಟ್ರಗಳಿಗೂ ಸಹಾಯ ಮಾಡಿದಂತಹ ಜಗಮೆಚ್ಚಿದ ನಾಯಕ ಮತ್ತಾರಿರುವರು? ಆಯುಷ್ಮಾನ್ ಭಾರತ್ ಯೋಜನೆಯ ಮೂಲಕ ಸಹಸ್ರ ಬಡವರಿಗೆ ಚಿಕಿತ್ಸೆಗೆ ಸಹಾಯ ಮಾಡುತ್ತಿರುವುದು ಇವರೇ ಅಲ್ಲವೇ? ತಂತ್ರಜ್ಞಾನದ ಬಳಕೆಯನ್ನು ಹಾಗೂ ಬೆಳವಣಿಗೆಯನ್ನು ಮನಗಂಡು ದೇಶದ ಅಭಿವೃದ್ಧಿಗೆ ತಂತ್ರಜ್ಞಾನವನ್ನು ಬಳಸುತ್ತಿರುವ ಇವರ ಚಾಕಚಕ್ಯತೆಯನ್ನು ಮೆಚ್ಚಲೇಬೇಕು. ಒಂದೆಡೆ ರಕ್ಷಣಾ ಇಲಾಖೆಯನ್ನು ಬಲಪಡಿಸುತ್ತಿದ್ದರೆ ಇನ್ನೊಂದೆಡೆಗೆ ಉಪಗ್ರಹ ಉಡಾವಣೆಗೆ ಸಹಕಾರ ನೀಡುತ್ತಿದ್ದಾರೆ. ಡಿಜಿಟಲ್ ಇಂಡಿಯಾದ ಪರಿಕಲ್ಪನೆಯನ್ನು ಕಟ್ಟುಕೊಟ್ಟು ಪ್ರತಿ ಹಳ್ಳಿ ಹಳ್ಳಿಗೂ ಇಂಟರ್ನೆಟ್ ವ್ಯವಸ್ಥೆ ತಲುಪುವಂತೆ ಮಾಡಿ, ಜೊತೆಗೆ UPI ಅಂತಹ ಡಿಜಿಟಲ್ ವಹಿವಾಟು ಪ್ರತಿಯೊಬ್ಬರನ್ನೂ ತಲುಪುವಂತೆ ಮಾಡಿದಂತಹ ಜಗಮೆಚ್ಚಿದ ನಾಯಕ ಮತ್ತಾರಿರುವರು? ಅಟಲ್ ಸೇತುವೆಯಂತಹ longest bridge, Statue of Unity ಅಂತಹ ಅತ್ಯಂತ ಎತ್ತರದ ಸ್ಮಾರಕ, ಅದ್ಭುತವಾದಂತಹ ಹೈವೇಗಳು, ಹೀಗೆ ಅನೇಕ ರೀತಿಯಂತಹ ಕಾರ್ಯವೈಖರಿಯನ್ನು ಮಾಡುತ್ತಿರುವವರು ಮತ್ತಾರಿರುವರು ಸ್ನೇಹಿತರೆ? ಯಾವ ವಾಜಪೇಯಿ ಅಂತಹ ಧೀಮಂತ ಅಜಾತಶತ್ರು ನಾಯಕನಿಗೆ ಮತ್ತೊಮ್ಮೆ ಅವಕಾಶ ನೀಡದೆ ಮೂರ್ಖರಾದೆವೋ ಅಂತಹ ದಡ್ಡತನ ನಮ್ಮಿಂದಾಗಬಾರದೆಂದರೆ ಮೋದಿಯವರನ್ನ ಗೆಲ್ಲಿಸಲೇಬೇಕು. ಕೋಟ್ಯಂತರ ಭಾರತೀಯರ ಕನಸಿನ ಫಲವಾದ ರಾಮ ಮಂದಿರದ ನಿರ್ಮಾಣ ಮಾಡಿದೊಂದೇ ಸಾಕಲ್ಲವೇ? ಭಾರತೀಯ ಸಂಸ್ಕೃತಿಯನ್ನು ಮನಸಾರೆ ಆರಾಧಿಸಿ 11 ದಿನಗಳ ಕಾಲ ಉಪವಾಸ ಮಾಡಿ ಅಯೋಧ್ಯೆಯಲ್ಲಿ ರಾಮನು ವಿರಾಜಮಾನನಾಗುವಂತೆ ಮಾಡಿದಂಥ ಧೀಮಂತ ನಾಯಕ ಮೋದಿಯವರಿಗೆ ಅವರೇ ಸರಿಸಾಟಿ. ಇತರೆ ರಾಷ್ಟ್ರಗಳಿಗೆ ಭಾರತದೆಡೆಗಿನ ಧೋರಣೆಯನ್ನ ಬದಲಿಸಿ ಮತ್ತೆ ಭಾರತ ವಿಶ್ವಗುರು ಆಗುವತ್ತ ದಾಪುಗಾಲಿಡಲು ಮೋದಿಯವರನ್ನ ಗೆಲ್ಲಿಸಲೇಬೇಕು. ಇನ್ನು ಕೋಟಿ ಕೋಟಿ ಭಾರತೀಯರ ಎಲ್ಲ ಕೆಲಸವನ್ನು ನನಸು ಮಾಡಲು ಮೋದಿಯವರನ್ನ ಗೆಲ್ಲಿಸಬೇಕು. ಪ್ರತಿ ಕ್ಷೇತ್ರದಿಂದಲೂ ಬೆಂಬಲ ನೀಡಬೇಕು.
ಕೇಂದ್ರದಲ್ಲಿ ಮಾಡಲ್ಪಟ್ಟಂತಹ ಯೋಜನೆಗಳು ಇಲ್ಲಿಯೂ ತಲುಪಬೇಕೆಂದರೆ ಇಲ್ಲಿ ಸಮರ್ಥ ನಾಯಕನಿರಬೇಕು. ಹೇಗೆ ರಾಮ ಮಂದಿರ ನಿರ್ಮಾಣಕ್ಕೆ ಕರ್ನಾಟಕದಿಂದ ರಾಮ ಮೂರ್ತಿಯನ್ನು ಕಳಿಸಿದ್ದೇವೋ ಹಾಗೆಯೇ ಪ್ರಜಾಮಂದಿರ ಸಂಸತ್ ಭವನಕ್ಕೆ ಒಳ್ಳೆಯ ವ್ಯಕ್ತಿ ಹಾಗೂ ವ್ಯಕ್ತಿತ್ವವನ್ನು ಆರಿಸಿ ಕಳುಹಿಸಬೇಕು. ಅದಕ್ಕೆ ನಮ್ಮ ಕೆನರಾ ಕ್ಷೇತ್ರದಿಂದ ವಿಶ್ವೇಶ್ವರ ಹೆಗಡೆ Kageri ಯವರು ಸರಿಯಾದ ವ್ಯಕ್ತಿ, ನಿಷ್ಕಳಂಕ ವ್ಯಕ್ತಿ, ಹಳ್ಳಿಯ ಬದುಕನ್ನು ಕಂಡವರು, ಸರಳ ಸಜ್ಜನಿಕೆಯ ವ್ಯಕ್ತಿಯಾಗಿ, ಉತ್ತಮ ಸ್ಪೀಕರ್ ಆಗಿ, ಅಷ್ಟೇ ಅಲ್ಲದೆ ಜನರೊಟ್ಟಿಗೆ ಬೆರೆಯುವ ಜನಪ್ರತಿನಿಧಿಯಾಗಿರುವ Kageri ಯವರ ಕಾರ್ಯವೈಖರಿ ದೇಶದ ಮಟ್ಟದವರೆಗೂ ತಲುಪಬೇಕೆಂದರೆ ಇಲ್ಲಿ ಅವರನ್ನು ಆರಿಸಿ ಕಳಿಸಬೇಕು. ಕ್ಷೇತ್ರದ ಜನರ ಧ್ವನಿ ಸಂಸತ್ ಭವನದಲ್ಲಿ ಪ್ರತಿಧ್ವನಿಸಬೇಕೆಂದರೆ ಇವರನ್ನು ಗೆಲ್ಲಿಸಬೇಕು. ಅನೇಕ ರಸ್ತೆ ಕಾಮಗಾರಿಗಳು, ಆರೋಗ್ಯ ಕ್ಷೇತ್ರ, ಶಿಕ್ಷಣ ಕ್ಷೇತ್ರ, ಹೀಗೆ ಎಲ್ಲ ಕ್ಷೇತ್ರದಿಂದಲೂ ಸರ್ವಾಂಗೀಣ ಅಭಿವೃದ್ಧಿಗಾಗಿ Kageri ಯವರನ್ನು ಗೆಲ್ಲಿಸಿ ಕಳಿಸಬೇಕು. ಸ್ನೇಹಿತರೆ, ಪ್ರಜಾಪ್ರಭುತ್ವದಲ್ಲಿ ಮತದಾನ ಎಂಬುದು ನಮ್ಮೆಲ್ಲರ ಹಕ್ಕು. ಆ ಹಕ್ಕನ್ನು ಸಮರ್ಥವಾಗಿ ಬಳಸಿಕೊಂಡು ಸರಿಯಾದ ವ್ಯಕ್ತಿಯನ್ನು ಆರಿಸಿ ಕಳಿಸೋಣ. ಧನ್ಯವಾದಗಳು.